Hi hello friends, welcome to my channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಆನಂತರ ನಿಮ್ಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಯಾವ ರೀತಿ ವಿಡಿಯೋಸ್ ಮಾಡಬೇಕು ಅಂತ ತಿಳಿಸ್ಕೊಟ್ಟಂಗಾಗುತ್ತೆ. ಇವತ್ತು ನಾನು ಮಾಡ್ತಾ ಇರೋಂಥ ವಿಡಿಯೋ ಬಂದು ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್. ನನ್ನ ಹತ್ರ ಯಾವ ಕಲೆಕ್ಷನ್ ಇದೆ, ಯಾವ ಜ್ಯುವೆಲರಿ ಇದೆ ನನ್ನ ಹತ್ರ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬಾ ಖುಷಿ ಆಗ್ತಾಯಿದೆ. ನಾನು ಆಡ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ನನ್ನ ಜ್ಯುವೆಲರಿ ಬಂದು ಅಡ ಇಟ್ಟಿದ್ವಿ, ಅದನ್ನು ಬಿಡಿಸ್ಕೊಬಂದು ಇವತ್ತು ನಾನು ವೀಡಿಯೋ ಮಾಡೋಣ ಅಂತೇಳಿ ನನ್ನ ಜ್ಯುವೆಲರಿ ಕಲೆಕ್ಷನ್ನ ತೋರಿಸೋಣ, ಒಂದು ವೀಡಿಯೋ ಮಾಡೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಕಷ್ಟ ಅಂತ ಸ ಕಷ್ಟ ಅಂತ ಸಹಾಯಕ್ಕೆ ಬರೋದು ನಮ್ಮ ಗೋಲ್ಡ್ ಜ್ಯುವೆಲರಿ, ಅದು ಮಾತ್ರ ನಿಜಾನೇ, ಹಂಡ್ರೆಡ್ ಪರ್ಸೆಂಟ್ ನಿಜ. ನನ್ನ ಲೈಫಲ್ಲೂ ತುಂಬ ಇನ್ಸಿಡೆಂಟ್ ನಡೆದಿದೆ. ಗೋಲ್ಡಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಜನ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡ್ಮೇಲೆ ನಾನು ಸ್ವಲ್ಪ ಸ್ವಲ್ಪ ಮನಿ ಸೇವಿಂಗ್ಸ್ ಮಾಡಿ ಮದುವೆಗಿಂತ ಮುಂಚೆನೇ ನಾನು ಗೋಲ್ಡ್ ಜ್ಯುವೆಲರಿನ ತೊಗೊಂಡಿದ್ದೀನಿ. ಮದುವೆ ಆದಮೇಲೂ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಸ್ವಲ್ಪ ಗೋಲ್ಡಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿ ತೊಗೊಂಡಿರೋಂಥ ಜ್ಯುವೆಲರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಒಂದೊಳ್ಳೆ ಘಟನೆ ಕೂಡ ನನ್ನ ಲೈಫಲ್ಲಿ ಗೋಲ್ಡಿಗೆ ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದು ಕೂಡ ತಿಳ್ಕೊಂಡಿದ್ದೀನಿ. ಯಾರ ಹತ್ರ ನಮ್ಮ ರಿಲೇಷನ್ ಹತ್ರ ಹೀಗೆ ನಾನೊಂದು ಒಂದು ಜೊತೆ ವಾಲೆ ಕೂಡ ಇರಲಿಲ್ಲ ನನ್ನ ಹತ್ರ. ಒಂದೇ ಒಂದು ಜೊತೆ ಒಂದು ಜೊತೆ ವಾಲೆನೂ ಇಲ್ಲದೇ ಇರೋ ಸಮಯದಲ್ಲಿ ಹೀಗೆ ಒಂದು ಸರಿ ಮದುವೆಗೆ ಹೋಗ್ಬೇಕಾದಾಗ ಒಂದು ಜೊತೆ ವಾಲೆ ಕೇಳಿದೆ, ಕಾಮ್ ನಾರ್ಮಲಾಗಿ ಕೇಳಿದೆ. ಅವ್ರ ಹತ್ರ ಮಾಮೂಲಿ ಹ್ಯಾಂಗಿನ್ಸ್ ವಾಲೆ ಬರುತ್ತಲ್ಲ ಆ ಥರ, ಅವರು ಕೊಡದೆ ಹೋದರು. ಇಲ್ಲ ಕೊಡೋದಿಲ್ಲ, ಗೋಲ್ಡ್ ಆ ಥರ ಎಲ್ಲ ಕೊಡೋದು ಕೊಡಲ್ಲ ಅಂತ ಹೇಳಿಬಿಟ್ರು. ನನಗಂತೂ ಬಹಳನೇ ಬೇಜಾರಾಗೋಯಿತು. ಒಂದು ಜೊತೆ ವಾಲೆ ಇಲ್ವಲ್ಲ ನಮ್ಮ ಹತ್ರ ಅನ್ನೋ ಫೀಲ್ ಆಯಿತು. ನಾನು ಟೆಂತಲ್ಲಿ ಇರುವಾಗಲೇ ನನಗೆ ಒಂದು ಜೊತೆ ವಾಲೆ ಇರಲಿಲ್ಲ. ಟೆಂತ್ ಮಾಡ್ತಾ ಇರುವಾಗ ಭಾಳನೇ ಬೇಜಾರಾಗಿತ್ತು. ಏನಪ್ಪ ನನ್ನ ಹತ್ರ ಒಂದು ಜೊತೆ ವಾಲೆ ಇಲ್ಲ ಅಂದಾಗ, ಆಮೇಲೆ ನನ್ನ ಕೆಲಸ ಕೆಲಸ ಜಾಬ್ ಮಾಡಿ ಸ್ವಲ್ಪ ಸ್ವಲ್ಪನೇ ಕೂಡಿಕ್ಕಿ ಬೈ ಮಾಡಿರೋಂಥ ಜ್ಯುವೆಲರಿಗಳನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡೋಣ ಯಾವುದೇ ಜ್ಯುವೆಲರಿ ಕಲೆಕ್ಷನ್ ಇದೆ ಅಂತ. ಆಮೇಲೆ ನಿಮ್ಮ ಹತ್ರ ಒಂದು ಇನ್ನೊಂದು ಸರಿ ಇನ್ನೊಂದು ಸರಿ ಒಬ್ಬ ಮನೆ ರಿಲೇಷನ್ನವ್ರ ಮನೆಗೆ ಒಂದು ಸರಿ ಹೋಗಿದ್ವಿ. ಆವಾಗ ಹಾಲಿಡೇಸ್ ಸಿಗುತ್ತಲ್ಲ, ಸ್ಕೂಲ್ ಹಾಲಿಡೇಸಲ್ಲೆಲ್ಲ, ಆವಾಗ ಬಂದು ನಾನು ನಮ್ಮ ರಿಲೇಷನ್ಗಳ ಮನೆಗೆ ಹೋಗ್ತಾಯಿದ್ದೆ. ಆವಾಗ ಒಬ್ಬರು ಮನೆಗೆ ಹೋಗಿದ್ವಿ. ಒಂದು ಇಯರಿಂಗ್ ಕೂಡ ಈ ಥರ ಕೂಡ ಸ್ಮಾಲ್ ಒಂದು ವಾಲೆ ಕೂಡ ಇರಲಿಲ್ಲ, ಒಂದು ತ್ರೀ ಗ್ರಾಮ್ ಅಲ್ಲ, ಒಂದು ಟೂ ಗ್ರಾಮ್ ಕೂಡ ವಾಲೆ ಇರಲಿಲ್ಲ. High school high school complete ಆಗಿತ್ತು ಆಗಲೇ, ಟೆಂತ್ ಕಂಪ್ಲೀಟ್ ಆಗಿ ಇನ್ನೂ ಕಾಲೇಜಿಗೆ ಹೋಗ್ತಾ ಇರಲಿಲ್ಲ ಆ ಸಮೀಪದಲ್ಲಿ. ಒಂದು ಜೊತೆ ವಾಲೆ ಕೂಡ ಇಲ್ವಾ, ನಿಮ್ಮಮ್ಮ ಒಂದು ಜೊತೆ ವಾಲೆ ಕೂಡ ಕೊಡಿಸಿಲ್ವಾ ನಿಮಗೆ ಅಂತ ಟೀಕೆ ಮಾಡಿದ್ರು ನಮಗೆ. ಆವಾಗ ನನಗೆ ಮನದಟ್ಟಾಯಿತು, ನಮ್ಮ ಹತ್ರ ಗೋಲ್ಡ್ ಇರಬೇಕು, ನಾವು ಗೋಲ್ಡ್ ಮಾಡ್ಕೋಬೇಕು, ನಮಗೆ ಒಂದು ವಾಲೆ, ಸರ, ಇಯರಿಂಗು ಈ ಥರ ಎಲ್ಲ ಎಲ್ಲನೂ ತೊಗೋಬೇಕು ಅಂತ ಆವಾಗ ನನಗೆ ಕಾನ್ಸೆಪ್ಟ್ ಬಂದು ಒಂದೊಂದೇ ಒಂದೊಂದೇ ಜೋಡಿಸ್ತಾ ಹೋಗ್ತಾಯಿದ್ದೆ. ಒಂದೊಂದೇ ಅಂದರೆ ಸ್ವಲ್ಪ ಸ್ವಲ್ಪ ಕಾಸು ಕೂಡಿಕೊಂಡು ಇಯರಿಂಗ್ಗಳನ್ನ ತೊಗೊಂಡು, ಮತ್ತು ರಿಂಗ್ಗಳನ್ನ ತೊಗೊಂಡು, ಮತ್ತು ಒಂದು ಸರ ಕೂಡ ಮಾಡಿಸ್ಕೊಂಡ್ವಿ. ಎಲ್ಲ ನಾನು ದುಡ್ದು ಸ್ವಂತವಾಗಿ ನಾನು ನನ್ನ ತಂಗಿ ಇಬ್ಬರೂ ದುಡ್ದು ಇದೇ ರೀತಿ ಜ್ಯುವೆಲರೀಸ್ನ ನಾವು ಮದುವೆಗಿಂತ ಮುಂಚೆ ಮದುವೆಗೆ ಅಂತಲೇ ಸ್ವಲ್ಪ ಜ್ಯುವೆಲರೀಸ್ನ ಮಾಡಿಸ್ಕೊಳ್ತಾ ಹೋಗ್ತಾಯಿದ್ವಿ. ಅದನ್ನೆಲ್ಲ ನನ್ನ ಜೊತೆ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಕ ಎಷ್ಟು ಟೀಕೆ ಮಾಡ್ತಾರೆ ಜ್ಯುವೆಲರಿ ಇಲ್ಲಾಂದರೆ. ಈಗಲೂ ಕೂಡ ಅಷ್ಟೇ, ಮದುವೆ ಸಮಾರಂಭಗಳಿಗೆ ಹೋದರೆ ನಾವು ಏನು ವೇರ್ ಮಾಡಿದ್ದೀವಿ, ನಾವು ತಾಳಿ ಹಾಕ್ಕೊಂಡಿದ್ದೀವ, ನೆಕ್ಲೆಸ್ಸು ಗೋಲ್ಡ್ ಹಾಕ್ಕೊಂಡಿದ್ದೀವ, ವಾಲೆ ಹಾಕ್ಕೊಂಡಿದ್ದೀವ ಅಂತ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೆಣ್ಮಕ್ಳು ಎಲ್ಲರೂ ಅಷ್ಟೇ ಜ್ಯುವೆಲರೀಸ್ಗಳನ್ನೇ ನೋಡೋದಲ್ವ, ನಾವೇನು ಹಾಕ್ಕೊಂಡಿದ್ದೀವಿ ಅನ್ನೋದನ್ನೇ ನೋಡೋದು. ಹಾಗಾಗಿ ನಮಗೆ ಗೋಲ್ಡ್ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಕಷ್ಟಕ್ಕಾಗೋದು ಕೂಡ ಗೋಲ್ಡು. ಹಾಗೆ ಸ್ವಲ್ಪ ಸ್ವಲ್ಪನೇ ಹೆಣ್ಮಕ್ಳು ಕೂಡಿಸಿ ಬುದ್ಧಿವಂತರಾಗಿ ಗೋಲ್ಡನ್ನ ತೊಗೋಬೇಕು. ನಾನು ಕೂಡ ಗೋಲ್ಡ್ ಮೇಲೆ ತುಂಬಾ ಇಷ್ಟ. ನಾನೆಲ್ಲ ಸ್ವಲ್ಪ ಕೂಡಿಕೋದೆಲ್ಲ ಗೋಲ್ಡ್ಗೆ ತೊಗೊಬಂದ್ಬಿಡ್ತೀನಿ. ಈಗ ಒಂದು ಐವತ್ತು ಸಾವಿರ ಒಂದು ಲಕ್ಷ ಆಯಿತು ಅಂದರೆ ಹೋಗೋದು ಗೋಲ್ಡ್ ಪರ್ಚೇಸ್ ಮಾಡ್ಕೊಂಡು ಬಂದ್ಬಿಡೋದು. ಆ ಥರ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಡಬಲ್ ಆಗುತ್ತೆ. ಮೂರು ಸಾವಿರ ರೂಪಾಯಿ ಇತ್ತು ನನ್ನ ಮದುವೆಲಿ ಜ್ಯುವೆಲರಿ ಬಂದು, ಇವಾಗ ನೋಡಿ ಹತ್ತು ಸಾವಿರ ಆಗುತ್ತೆ. ಒಂದು ಗ್ರಾಮ್ಗೆ ಹತ್ತು ಸಾವಿರ, ಎಷ್ಟು ಎಷ್ಟು ದುಬಾರಿ ಆಗಿದೆ ಅಲ್ವಾ. ಗೋಲ್ಡ್ ಅಂತೂ ತೊಗೊಳೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹತ್ತು ಸಾವಿರ ರೂಪಾಯಿ ಒಂದು ಗ್ರಾಮ್ಗೆ ಇವಾಗ ಎಲ್ಲಿ ಹೇಗೆ ತೊಗೊಳೋದು ಅಂತಲೇ ಕನಸಿನ ಮಾತಪ್ಪ ಅನಿಸುತ್ತೆ ನಮಗೆ, ನಮ್ಮಂಥ ಮಿಡಿಲ್ ಕ್ಲಾಸ್ವರೆಗೆ ಅಲ್ವಾ. ಆದ್ರೂ ನಾವು ಸ್ವಲ್ಪ ಸ್ವಲ್ಪ ತೊಗೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಕೂಡಿಕ್ಕಿರೋ ಹಣನ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದು ಡಬಲ್ ಆಗ್ತಾ ಹೋಗುತ್ತೆ ಅಲ್ವಾ. ಹೆಣ್ಮಕ್ಳದ್ದು ಇದು ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡನ್ನ ಡಬಲ್ ಮಾಡೋದಲ್ವ ನಾವು. ಬನ್ನಿ ಇವಾಗ ಜಾಸ್ತಿ ಬೇಡ, ನನ್ನ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ನ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೊದಲನೇ ಸಾರಿ ನಾನು ವಾಲೆ ಅಂತ ತೊಗೊಂಡಿದ್ದು ಈ ಹ್ಯಾಂಗಿಂಗ್ಸ್ನ, ಎಷ್ಟು ಚೆನ್ನಾಗಿದೆ. ನನ್ನ ಮದುವೆಗೆ ಮದುವೆಗೆ ಅಂತಲ್ಲ, ಕಾಮನಾಗಿ ಕಂಪ್ನಿಗೆ ಜಾಬ್ ಮಾಡುವಾಗ ಆ ಟೆನ್ ಗ್ರಾಮ್ ಕೊಟ್ಟು ಮಾಡಿಸಿರುವಂಥ ವಾಲೆ. ಯಾವಾಗ ನನಗೆ ವಾಲೆ ಕೊಡಲಿಲ್ಲ ಅಲ್ಲ, ನಾನು ಎಲ್ಲೋ ಯಾರ ಹತ್ರನೂ ವಾಲೆ ಕೇಳಿದೆ ಅಂತ ಹೇಳಿದ್ನಲ್ಲ ರಿಲೇಷನಲ್ಲಿ, ಅವ್ರು ವಾಲೆ ಕೊಡದೇ ಇರುವಾಗ ಅದೇ ಒಂದು ಹಠದ ಮೇಲೆ ತೊಗೊಂಡಿರೋಂಥ ವಾಲೆ ಇದು. ನೋಡಿ ಯಾವ ರೀತಿ ಇದೆ. ಇದು ಟೆನ್ ಗ್ರಾಮ್ ಇರುವಂಥ ವಾಲೆ, ಆರ್ಡ್ರ್ ಕೊಟ್ಟಿದ್ದು ಟೆನ್ ಗ್ರಾಮು. ಈ ಥರ ಮುತ್ತೆಲ್ಲ ಬಂದಿದೆ, ತೋರಿಸ್ತೀನಿ. ತುಂಬ ಹಠ ಮಾಡಿ ನಮಗೂ ಈ ಗೋಲ್ಡ್ನೆಲ್ಲ ಮಾಡ್ಕೋಬೇಕು ಅಂತ ಒಂದು ಹಠ ಛಲ ಉಟ್ಕೊಂತಂತಲೇ ಹೇಳ್ಬೋದು. ಅವ್ರು ಹೀಗೆ ಮಾಡಿದ್ಕೆ ತಾನೇ ನಮಗೆ ಗೋಲ್ಡ್ ಸೇವಿಂಗ್ಸ್ ಮಾಡಬೇಕು, ಅವ್ರಿಗೆ thanks ಅಂತಲೇ ಹೇಳ್ಬೋದು. ನೋಡಿ ಈ ಥರ ಇದೆ, ಈ ಥರ ಮುತ್ತಿದೆ. ಇದು ಗ್ರೀನ್ ಆ್ಯಂಡ್ ಪಿಂಕ್ ಪರ್ಲು, ಇದ್ರ ಮೆರೂನ್ ಆಗಿದ್ರೆ ತುಂಬ ಚೆನ್ನಾಗಿರ್ತಿ ಚೆನ್ನಾಗಿರ್ತಿತ್ತು, ಬಟ್ ಇದು ಕೂಡ ಚೆನ್ನಾಗಿದೆ ನೋಡಿ. ಗ್ರೀನು ಮತ್ತು ರೆಡ್, ಪಿಂಕ್ ಪಿಂಕ್ ರೆಡ್ಡಲ್ಲಿ ಪರ್ಲೆಲ್ಲ ಇದೆ. ಈ ಥರ ಹ್ಯಾಂಗಿಂಗ್ಸ್ನ ಮಾಡಿಸ್ಕೊಂಡಿದ್ದು. ಟೆನ್ ಗ್ರಾಮ್ ಇದೆ, ಟೆನ್ ಗ್ರಾಮ್ ಆರ್ಡ್ರ್ ಕೊಟ್ಟಿದ್ದು ನಾವು ಬಂದು. ಇದು ಬಂದು ನೈನ್ ಪಾಯಿಂಟ್ ಫೈವ್ ಇದೆ, ಒಂಬತ್ತುವರೆ ಗ್ರಾಮ್ ಇದೆ ಈ ವಾಲೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ವೇರ್ ಮಾಡೋದಂತೂ ನಾನು ಸ್ಯಾರೀಸ್ಗೆಲ್ಲ ವೇರ್ ಮಾಡ್ತಾ ಇರ್ತೀನಿ. ಇದು ನೋಡಿ ಈ ಥರ ಇದೆ ನೋಡಿ, ಇದು ಒಂಬತ್ತೂವರೆ ಗ್ರಾಮ್ ಇರುವಂಥ ವಾಲೆ ಇದು. ನನಗಂತೂ ಭಾಳ ಇಷ್ಟ ಈ ವಾಲೆ. ಕಷ್ಟಪಟ್ಟು ಮೊದಲನೇ ಸರಿ ಮಾಡಿಸ್ಕೊಂಡಿರೋಂಥ ವಾಲೆ. ಚೀಟಿ ಎಲ್ಲ ಹಾಕ್ತಾಯಿದ್ವಿ. ಅಮ್ಮನೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಅಮ್ಮಯಿಂದನೇ ಇಷ್ಟೆಲ್ಲ ಜ್ಯುವೆಲರಿ ನಾನು ತೊಗೊಳಕ್ಕಾಗಿದ್ದು. ಅವರು ಸ್ವಲ್ಪ ಸ್ವಲ್ಪ ನಮಗೆಲ್ಲ ಟಿಪ್ಸ್ ಕೊಟ್ಟಿರೋದ್ರಿಂದನೇ ನಾವು ಜ್ಯುವೆಲರಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ತೊಗೊಳಕ್ಕಾಯಿತು. ಮೊದಲನೇ ನನ್ನ ಮೊದಲನೇ ಸರಿ ನನ್ನ ಮೊದಲನೇ ಜ್ಯುವೆಲರಿ ಇದು ಹೇಳ್ಬೇಕಂದ್ರೆ ಇಷ್ಟು ಚೆನ್ನಾಗಿದೆ. ಈಗಾದರೆ ಇದು ಹತ್ತು ವರ್ಷ ಆಗಿದೆ ಈ ಜ್ಯುವೆಲರಿ, ಹತ್ತು ವರ್ಷ ಮೇಲೇ ಆಗಿದೆ. ಒಂಚೂರು ಕೂಡ ನೋಡಿ, ಒಂಚೂರು ಕೂಡ ಏನು ಕಲರ್ ಚೇಂಜ್ ಆಗೋದಾಗಲಿ, ಇದ್ರ ಮೇಲೆ ಕಲರ್ಸ್ ಅದೇನು ಎಣ್ಣೆ ಕಲೆ ಎಲ್ಲ ನಿಂತ್ಕೊಳುತ್ತಲ್ಲ, ಆದರೆ ಏನೂ ಆಗಿಲ್ಲ ನೋಡಿ, ಎಷ್ಟು ಕ್ಲೀನಾಗಿದೆ. ನಾನು ಯಾವಾಗೂ ವೇರ್ ಮಾಡಲ್ಲ, ಎಲ್ಲಾದರೂ ಔಟ್ಸೈಡ್ ಹೋಗ್ತೀನಿ ಅಂದ್ಕೊಳ್ಳಿ, ಆವಾಗ ವೇರ್ ಮಾಡ್ತೀನಿ, ತಂದು ಇಟ್ಬಿಡ್ತೀನಿ. ನೆಕ್ಲೆಸ್ಸು ಮತ್ತು ಇದನ್ನು ಮಾಟಿನ ಕೂಡ ವೇರ್ ಮಾಡ್ಕೊತೀನಿ. ಅವು ಮಾಟಿ ಇದನ್ನು ಹಾಕ್ಕೊಂಡು ಆಚೆಗಡೆ ಸ್ಯಾರಿ ಉಟ್ಕೊಂಡಾಗ ಹಾಕ್ಕೊಂಡು ಮತ್ತೆ ಬಿಚ್ಚಿಟ್ಬಿಡ್ತೀನಿ. ನೆಕ್ಸ್ಟ್ ಬಂದು ಇದು ನೋಡಿ, ಇದು ರೀಸೆಂಟಾಗಿ ತೊಗೊಂಡಿರೋಂಥ ಜುಮ್ಕ. ರೀಸೆಂಟ್ ಅಂದರೆ ಒಂದು ಒನ್ ಇಯರ್ ಆಯಿತು ಅಷ್ಟೇ, ಒನ್ ಇಯರಲ್ಲಿ ತೊಗೊಂಡ್ರಂಥ ಜುಮ್ಕ ನೋಡಿ, ರೀಸೆಂಟಾಗಿ ತೊಗೊಂಡಂಥ ಜುಮ್ಕ ಇದು. ಸೆವೆನ್ ಗ್ರಾಮ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಈ ಜುಮ್ಕ ಅಂತೂ ತುಂಬಾ ಹೈಲೈಟ್. ರೀಸೆಂಟಲ್ಲಿ ಇವಾಗ ಇವಾಗ ಒಂದು ಒನ್ ಇಯರ್ ಆಗಿರ್ಬೋದು, ಒನ್ ಆ್ಯಂಡ್ ಹಾಫ್ ಇಯರ್ ಆಗಿರ್ಬೋದು. ನನ್ನ ಮಗ ಹುಟ್ಟೋಕ್ಕಿಂತ ಮುಂಚೆ ನನ್ನ ಬಸ್ರಿಲಿ ತೊಗೊಂಡ್ರಂಥ ಜುಮ್ಕ ಇದು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಪೇರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಬಂದು ಲಕ್ಷ್ಮೀ ದೇವಿ ತ ಲಕ್ಷ್ಮೀ ದೇವಿ ಅಲ್ಲ, ಪಿಕಾಕ್ ಡಿಸೈನ್ ಇದೆ. ಎರಡು ಸೈಡ್ ಪಿಕಾಕ್ ಡಿಸೈನ್ ಇದೆ. ರೆಡ್ಡು ಮತ್ತು ಗ್ರೀನ್ ಎಲ್ಲ ಸ್ಟೋನ್ ಇದೆ ನೋಡಿ, ಬ್ಲ್ಯಾಕ್ ರೆಡ್ ರೆಡ್ ಸ್ಟೋನ್ ಇದೆ. ಡಿಸೈನ್ ಮಾತ್ರ ಸೂಪರಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಈ ಜುಮ್ಕ ಎಲ್ಲಿ ತೊಗೊಂಡೆ ಅಂತಲೇ ಕೇಳ್ತಾರೆ ಯಾರಾದರೂ. ನಾನು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿರೋ ಜುಮ್ಕ ತೊಗೊಂಡಿದ್ಯಾ ಅಂತ ಹೇಳ್ತಾರೆ. ಸ್ಯಾರೀಸ್ಗೆಲ್ಲ ಮಸ್ತ್ ಕಾಣುತ್ತೆ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಜುಮ್ಕ. ನಂಗೆ ತುಂಬಾ ಇಷ್ಟ ಆಗಿ ಮನಿ ಸೇವಿಂಗ್ಸ್ ಮಾಡಿ ಮ ಸ್ವಲ್ಪ ಸ್ವಲ್ಪ ದುಡ್ಡು ಕೂಡಿಟ್ಟು, ಅಮ್ಮ ಕೊಡೋದು, ಹಸ್ಬೆಂಡ್ ಕೊಡೋದು ಎಲ್ಲ ಕೂಡಿಟ್ಟು ತೊಗೊಂಡ್ರಂಥ ಜುಮ್ಕ ಇದು. ಇದು ಸೆವೆನ್ ಗ್ರಾಮ್ ಇದೆ, ರೀಸೆಂಟಲ್ಲಿ ತೊಗೊಂಡಿರೋದಂತ ನಿಮ್ಗೆ ಹೇಳಿದ್ನಲ್ಲ. ಇದು ಇದು ನನ್ನ ಹಸ್ಬೆಂಡ್ ಕೊಡಿಸಿರೋದು. ಇದು ಐದೂವರೆ ಗ್ರಾಮ್ ಇದೆ ನೋಡಿ. ಜಿ ಆರ್ ಟಿಲಿ ತೊಗೊಂಡ್ರಂಥ ಜುಮ್ಕ ಇದು. ನಾನು ಆಲ್ಮೋಸ್ಟ್ ಎಲ್ಲ ಜಿ ಆರ್ ಟಿ ಜ್ಯುವೆಲರೀಸ್ನೇ ಪರ್ಚೇಸ್ ಮಾಡಿರೋದು, ಎಲ್ಲ ಜಿ ಆರ್ ಟಿಲೇ ತೊಗೊಂಡಿರೋದು. ಕೆ ಒಂದು ಮಾತ್ರ ನನ್ನ ಫ್ರೆಂಡ್ ಅಂಗಡಿ ರಾಮನಗರಲ್ಲಿ ತೊಗೊಂಡಿರೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು. ಸ್ಯಾರೀಸ್ಗೂ ಮತ್ತು ಡ್ರೆಸ್ಗೂ ಎಲ್ಲ ಕಡೆ ವೇರ್ ಮಾಡ್ತಾ ಇರ್ತೀನಿ. ಜಾಸ್ತಿ ವೇರ್ ಮಾಡಲ್ಲ, ಸ್ವಲ್ಪ ಸ್ವಲ್ಪ ರೆಗ್ಯುಲರಾಗಿ ಡೈಲಿ ವೇರ್ಗೆ ಒಂದು ವಾಲೆ ಹಾಕ್ಕೊಬಿಟ್ಟಿರ್ತೀನಿ. ಇದೆಲ್ಲಾದರೂ ಔಟ್ಸೈಡ್ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋದಾಗೆಲ್ಲ ವೇರ್ ಮಾಡ್ತಾ ಇರ್ತೀನಿ. ಸಿಂಪಲ್ ಆಗಿರುವಂಥ ಜುಮ್ಕ ಇದು. ಇದು ನನ್ನ ಹಸ್ಬೆಂಡ್ ಕೊಡಿಸಿರೋಂಥ ಜುಮ್ಕ. ನನ್ನ ಮದುವೆಲಿ ಮದುವೆ ಮದುವೆಲಿ ಕೊಡಿಸಿರೋದು ಇದು. ನನ್ನ ಎಂಗೇಜ್ಮೆಂಟ್ಗೆ ನನ್ನ ಹಸ್ಬೆಂಡ್ ಪ್ರೆಸೆಂಟ್ ಮಾಡಿರುವಂಥ ಜುಮ್ಕ ಇದು.
ಈ ವಾಲೆ ಇದನ್ನು ತೊಗೊಂಡು ತುಂಬ ವರ್ಷಗಳಾಗಿದೆ. ನಾನು ಜಾಸ್ತಿ ವೇರೇ ಮಾಡಿಲ್ಲ, ನನಗೆ ಈ ಡಿಸೈನೇ ಇಷ್ಟ ಆಗ್ತಿಲ್ಲ ಅಂತ ವೇರ್ ಮಾಡಿದ್ದೀನಿ. ಕೆಲವೊಂದು ಸಾರಿ ವೇರ್ ಮಾಡಿದ್ದೀನಿ, ಬಟ್ ಇದು ಸ್ವಲ್ಪ ಡಿಸೈನ್ ಪ್ಲೈನ್ ಆಗೋಯಿತು. ಫಸ್ಟು ಫಸ್ಟು ಇದನ್ನು ನಮ್ಮ ಅಮ್ಮ ಮಾಡಿಸಿದ್ದು. ಆ ಥರ ಹೇಳಿದಾಗ ನಮ್ಮಮ್ಮ ಚೀಟಿ ತೆಗೆದು ಮಾಡಿಸಿರುವಂಥ ವಾಲೆ ಇದು. ಇದು ಕೂಡ ಚೆನ್ನಾಗಿದೆ, ಜಾಸ್ತಿ ವೇರ್ ಮಾಡ್ತೀನಿ. ಇದು ನೋಡಿ ಯಾವ ಥರ ಇದೆ, ಪ್ಲೈನಲ್ಲಿ ಈ ರೀತಿ ಇದೆ. ಈ ವಾಲೆನ ನಾನು ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ, ಎಕ್ಸ್ಚೇಂಜ್ ಮಾಡೋಣ ಅಂತ. ನಂದು ಲಾಸ್ಟ್ ಒಂದು ಇದಿದೆ ನೆಕ್ಲೆಸ್ಸು, ಆ ನೆಕ್ಲೆಸ್ಸು ಮತ್ತು ಇದನ್ನು ಹಾಕ್ಬಿಟ್ಟು ಬೇರೆದು ಯಾವುದಾದ್ರೂ ಇಯರ್ ಸೆಟ್ನ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿರೋದನ್ನ ಇಟ್ಕೊಳ್ಳೋಣ, ಇಷ್ಟ ಆಗದಿರೋದನ್ನ ಮತ್ತೆ ಬೇರೆದನ್ನ ತೊಗೊಳೋದನ್ನ ತೊಗೊಳ್ತೀನಿ ಅಷ್ಟೇ. ನೋಡಿ ಇದು ಇದು ಡೈಲಿ ವೇರ್ ಒಂದು ಇಯರಿಂಗ್ ಇದು. ನೋಡಿ ಈ ರೀತಿ ಜಸ್ಟು ಟೂ ಗ್ರಾಮಲ್ಲಿದೆ ಅಷ್ಟೇ ಇದು. ನೋಡಿ ಡೈಲಿ ವೇರ್ಗೆ ಅಂತ ತೊಗೊಂಡಿದ್ದೀನಿ. ಇವಾಗ ಹಾಕ್ಕೊಂಡಿದ್ದೀನಲ್ಲ ಅದ್ರ ಜೊತೆಗೆ ಅದು ಬೇಜಾರಾದಾಗ ಇದನ್ನು ಹಾಕ್ಕೊತೀನಿ, ಇದು ಬೇಜಾರಾದಾಗ ಅದನ್ನು ಹಾಕ್ಕೊತೀನಿ. ಮನೆ ಹತ್ರ ಇರುವಾಗ ನನಗೆ ತುಂಬಾ ಜಾಸ್ತಿ ಗ್ರ್ಯಾಂಡಾಗಿರಬಾರ್ದು ಇಯರಿಂಗ್, ಏನೋ ಒಂಥರ ಚುಚ್ಚಿದಂಗೆ ಆಗುತ್ತೆ. ಹಾಗಾಗಿ ನಾನು ಸಿಂಪಲ್ಲಾಗಿರೋದನ್ನ ವೇರ್ ಮಾಡ್ತೀನಿ ಡೈಲಿ ವೇರ್ಗೆ. ಇದನ್ನು ಕೂಡ ನಾನು ಡೈಲಿ ವೇರ್ಗೆ ಯೂಸ್ ಮಾಡ್ತೀನಿ. ಜಸ್ಟ್ ಟೂ ಗ್ರಾಮ್ ಇದೆ ಅಷ್ಟೇ. ನನ್ನ ಮಗಳು ಕೂಡ ಒಂದು ಇಯರಿಂಗ್ ವೇರ್ ಮಾಡಿದ್ದಾಳೆ, ಅವಳದು ಜಸ್ಟ್ ಟೂ ಗ್ರಾಮ್ ಸ್ಟಾರ್ ಇರೋವಂಥ ವಾಲೆನ ಹಾಕಿದ್ದೀನಿ ಅವಳಿಗೆ, ಅವಳ ಇಯರ್ ಅವಳಿಗೆ ಇಯರ್ಗೆ ಹಾಕಿದ್ದೀನಿ ನಿಮಗೆ. ಇದು ನನ್ನ ನೆಕ್ಲೆಸ್ಸು ರೀಸೆಂಟಾಗಿ, ಇದು ನನ್ನ ರೀಸೆಂಟಾಗಿ ತೊಗೊಂಡಿರೋದು ರೀಸೆಂಟ್ ನೆಕ್ಲೆಸ್ ಇದು. ಇವಾಗ ತರ್ಟಿ ಗ್ರಾಮ್ ಇದೆ ಈ ನೆಕ್ಲೆಸ್ಸು. ನಾನು ಮಾಡಿಸಿ ತೊಗೊಂಡಿರೋಂಥದ್ದು. ತುಂಬಾ ಇಷ್ಟ ಇಷ್ಟ ಆಯಿತು ನನಗೆ. ಅಮ್ಮ ಮದುವೆಗೆ ಮಾಡಿಸಿರುವಂಥ ನೆಕ್ಲೆಸ್ ಬಂದು ಫುಲ್ಲು ಪ್ಲೈನ್ ನೆಕ್ಲೆಸ್ ಅದು. ಆ ನೆಕ್ಲೆಸ್ ಮೇಲೆ ನನಗೆ ಅಷ್ಟೊಂದು ಇಷ್ಟ ಇಲ್ಲ, ಏ ಪ್ಲೈನಲ್ಲಿ ಕೊಡಿಸ್ಬಿಟ್ಟಿದ್ದಾರೆ. ತೋರಿಸ್ತೀನಿ, ಅದು ಗಿರ್ವಿ ಗಿರ್ವಿ ಇಟ್ಬಿಟ್ಟಿದ್ದೀವಿ ಆ ನೆಕ್ಲೆಸ್ನ. ನೆಕ್ಸ್ಟ್ ಟೈಮು ತೊಗೊಂಬರ್ತೀನಿ, ಈ ಇಯರ್ ಒಳಗಡೆ ಆ ನೆಕ್ಲೆಸ್ ಕೂಡ ಬಿಡಿಸ್ಕೊಂಡು ನೆಕ್ಸ್ಟು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಆ ನೆಕ್ಲೆಸ್ನ. ಸ್ವಲ್ಪ ಪ್ರಾಬ್ಲಮ್ ಇತ್ತು ನನ್ನ ಮಗನಿಗೆ, ಹೆಲ್ತ್ ಇಶ್ಯೂ ಆಗಿದ್ದರಿಂದ ಸ್ವಲ್ಪ ಜ್ಯುವೆಲರಿನ ಅಡ ಇಡಬೇಕಾಗಿ ಬಂತು, ಹಾಗಾಗಿ ಇಟ್ಟಿದ್ದೀವಿ. ಕಷ್ಟ ಅಂದರೆ ಇಡಲೇಬೇಕಲ್ವ. ಇದು ನೋಡಿ, ಇದು ನನ್ನ ನೆಕ್ಲೆಸ್ಸು ನೋಡಿ ಯಾವ ರೀತಿ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ತ್ರೀ ಫೋರ್ ಥರ ಬರುತ್ತೆ. ನಾನು ವೇರ್ ಮಾಡಿದಾಗಂತೂ ಸೂಪರಾಗಿ ಕಾಣುತ್ತೆ. ಎಲ್ಲ ಕೇಳ್ತಾರೆ ಎಷ್ಟು ಗ್ರಾಮ್ ಇದೆ, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ. ನೋಡಿ ಈ ಥರ ಇದೆ ನೋಡಿ, ನಾನು ವೇರ್ ಮಾಡಿದೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗಂತೂ ಸೂಪರಾಗಿ ಕಾಣುತ್ತೆ. ನನ್ನ ಹ್ಯಾಂಗಿನ್ಸ್ ಇದೆಯಲ್ಲ, ಫಸ್ಟ್ ಒನ್ ಹ್ಯಾಂಗಿನ್ಸು ಮತ್ತು ಜುಮ್ಕಾ ತೋರಿಸಿದ್ನಲ್ಲ, ಅದಕ್ಕಂತೂ ಇದು ಮಸ್ತ್ ಕಾಮ್ ಇದು ಸೆಟ್ ಆಗುತ್ತೆ ಅಂತಲೇ ಆ ಜ್ಯುವೆಲರಿನ ಬೈ ಮಾಡಿರೋದು. ಆ ಇಯರಿಂಗ್ನ ಬೈ ಮಾಡಿದ್ದೀನಿ ನಾನು. ಹೇಗೆ ಕಾಣ್ತಿದೆ ಅಂತ ಹೇಳಿ.
ಇದೊಂದು ಭಾಳ ಖುಷಿ ಈ ನೆಕ್ಲೆಸ್ ನಾನು ಮಾಡಿಸ್ಕೊಂಡಿದ್ದು. ನನ್ನ ಮಗ ನನ್ನ ಮಗಳು ನನ್ನ ಮಗ ಸಾರಿ ನನ್ನ ಮಗನ ಇದು ರೀಸೆಂಟಾಗೆ ಮಾಡಿಸಿರೋಂಥ ಜ್ಯುವೆಲರಿ. ನನ್ನ ಮಗನ ಡೆಲಿವರಿಲಿ ಮಾಡಿಸ್ ಸಾರಿ ಶ್ರೀಮಂತದ ಟೈಮಲ್ಲಿ ನಾನು ಮಾಡಿಸ್ಕೊಂಡಿದ್ದು. ಶ್ರೀಮಂತ ಏನು ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಸಿಂಪಲಾಗಿ ನನ್ನ ಮಗನ ಈ ಟೈಮಲ್ಲಿ ಮಾಡಿಸ್ಕೊಂಡಿದ್ದು. ನನ್ನ ಮಗನ ಬಸ್ರಿಲಿ ತುಂಬಾ ಇಷ್ಟಪಟ್ಟು ಮಾಡಿಸ್ಕೊಂಡಿರೋಂಥ ಜ್ಯುವೆಲರಿ ಇದು, ಜು ಇದು ನೆಕ್ಲೆಸ್ ಅಂತಲೇ ಹೇಳ್ಬೋದು ಇದು. ಇಷ್ಟೇ. ಇನ್ನೂ ಒಂದು ಮಾ ನಾನು ಹಾಕಿರುವಂಥ ಮಾಂಗಲ್ಯ ಸರ ಬಂದು ಇದೊಂದು ಫಾರ್ಟಿ ಗ್ರಾಮ್ ಇದೆ. ಇದೊಂದು ಜ್ಯುವೆಲರಿ ನಂದು ನೋಡಿ. ಇದು ನನ್ನ ನನ್ನ ಮದುವೆಲಿ ನನ್ನ ನನ್ನ ಗಂಡ ಮಾಡಿಸ್ಕೊಟ್ರಂಥ ಜ್ಯುವೆಲರಿ ಇದು. ಅವರು ತುಂಬ ಕಷ್ಟಪಟ್ಟು ಮಾಡಿಸ್ಕೊಟ್ರಂಥ ಜ್ಯುವೆಲರಿ ಇದು. ಇದು ಇದು ನನ್ನ ಹಸ್ಬೆಂಡ್ ಮನೆ ಕಡೆಯಿಂದ ಕೊಟ್ಟಿರೋದು ಇದು ಮಾಂಗಲ್ಯ ಸರ ನನಗೆ. ಇದೊಂದು ಫಾರ್ಟಿ ಗ್ರಾಮ್ ಇದೆ. ಇನ್ನೂ ಒಂದು ಇನ್ನೂ ಕೆಲವೊಂದು ಎಲ್ಲ ಇದರಲ್ಲಿ ಇಟ್ಟಿದ್ದೀವಿ. ಕಷ್ಟ ಅಂದಾಗ ಇಡಬೇಕಲ್ವ, ಹಾಗಾಗಿ ಅದನ್ನೆಲ್ಲ ಬಿಡಿಸ್ತೀನಿ. ಇನ್ನೊಂದು ಈ ವರ್ಷದೊಳಗಡೆ ಬಿಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಬಿಡಿಸಿದಾಗ ಆ ನೆಕ್ಲೆಸ್ಸು, ಒಂದು ಮಾಂಗಲ್ಯ ಸರ ಇದೆ, ಸಿಂಪಲಾಗಿ ಮಾಡಿಸ್ಕೊಂಡಿರೋಂಥ ಮಾಂಗಲ್ಯ ಸರ, ಅದು ಕೂಡ ಬಿಡಿಸ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ನ ಮಾಡ್ತಾಯಿದ್ವಿ. ಜ್ಯುವೆಲರಿನ ಬಿಡಿಸ್ಕೊಂಬರ್ಲಿಕ್ಕೇ ಸ್ವಲ್ಪ ಸೇವಿಂಗ್ಸ್ ಮಾಡ್ತಾಯಿದ್ದೀವಿ. ಒಂದೆರಡು ಎರಡು ಲಕ್ಷ ರೂಪಾಯಿ ಮೇಲೇ ಇಟ್ಟಿದ್ದೀವಿ ಒಡವೆನ. ಅದೊಂದು ಮಾಂಗಲ್ಯ ಸರ, ಒಂದು ನೆಕ್ಲೆಸ್ ಎಲ್ಲ ಇದೆ. ಇನ್ನೂ ಒಂದು ಮದುವೆಲಿ ಮಾಡಿಸ್ಕೊಟ್ರು ಅಂತ ಅಮ್ಮ, ಅದನ್ನು ಬಿಡಿಸ್ಕೊಂಡು ಬಂದು ಅದನ್ನು ಕೂಡ ನೆಕ್ಸ್ಟು ವ್ಲಾಗೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನೋಡಿ ನೋಡಿ ಇದು ಎಂಟು ಗ್ರಾಮ್ ಇದೆ. ಇದು ಜಿ ಆರ್ ಟಿಲೇ ತೊಗೊಂಡಿದ್ದು, ಮದುವೆಲಿ ಬೇಕು ಅಂತ. ಸಿಂಗಲ್ ಮಾಟಿ ಬೈ ಮಾಡಲಿಲ್ಲ ನಾನು. ನೋಡಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಜುಮ್ಕಾಗೆಲ್ಲ ತುಂಬಾ ಸಖತ್ತಾಗಿ ಕಾಣುತ್ತೆ. ಎಂಟು ಗ್ರಾಮ್ ಇದೆ ಇದು, ಎರಡೆಳೆ ಮಾಟಿ ಮಾಡಿಸ್ಕೊಂಡಿರೋದು ನಾನು. ನೋಡಿ ಈ ಥರ ಇದೆ ನನ್ನ ಮಾಟಿ. ನೋಡಿ ಇದು ನಂದು ನನ್ನ ಮಗಳ ನನ್ನ ಮಗಳದು ಚೈನ್. ಇದು ಬಂದು ಟೆನ್ ಗ್ರಾಮ್ ಇದೆ ನೋಡಿ. ನಮ್ಮಮ್ಮ ಮಾಡಿಸ್ಕೊಟ್ರಂಥ ಚೈನ್ ಇದು ನನ್ನ ಮಗಳಿಗೆ. ಮೊದಲನೇ ಸರಿ ಬಾಣಂತನ ಮಾಡಿ ಕಳಿಸ್ಬೇಕಲ್ಲ, ಅವಾಗ ಇಯರಿಂಗು, ಅವಳಿಗೆ ಕಾಲು ಚೈನು, ಕಾಲ್ದು ಎಲ್ಲ ಬೆಳ್ಳಿ ಎಲ್ಲ ಕೊಡಿಸ್ಬಿಟ್ಟು ಈ ಚೈನ್ ಕೂಡ ಹಾಕಿದ್ರು. ಇದು ಟ್ವೆಲ್ ಗ್ರಾಮ್ ಇದೆ ಅಂತ ಚೈನ್ ಇದು. ತುಂಬಾ ಒಳ್ಳೆ ಡಿಸೈನ್ ನೋಡಿ, ಇದು ಯಾವ ರೀತಿ ಇದೆ. ಇಷ್ಟ ಆಯ್ತಾ ನನ್ನ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್? ಇಷ್ಟೇ ನನ್ನ ಹತ್ರ ಒಡವೆ ಇರೋದು. ನಿಮಗೆ ನಂತರ ಎಲ್ಲ ಒಡವೆಗಳನ್ನ ತೋರಿಸ್ತೀನಿ, ಅಡವ ಇಟ್ಟರು ಅಡ ಇಟ್ಟಿರೋ ಗೋಲ್ಡ್ ಗೋಲ್ಡ್ಸ್ನೆಲ್ಲ ತೋರಿಸ್ತೀನಿ. ಯಾರೆಲ್ಲ ನನಗೆ ಟೀಕೆ ಮಾಡಿದ್ರು, ಯಾರು ಒಂದು ಜೊತೆ ವಾಲೆ ಕೂಡ ಕೊಡಲಿಲ್ಲ ಕೇಳಿದಾಗ ಅಂಥವ್ರಿಗೆಲ್ಲ ನಾನು ತುಂಬಾ thanks ಹೇಳ್ತೀನಿ. ಅವರು ಯಾ ನನ್ನ ಟೀಕೆ ಮಾಡಿದ್ದಕ್ಕೆ ತಾನೇ, ನಾನು ನೋಡ್ಕೊಂಡು ನಗ್ ನ ಒಂಥರ ಹೀಯಾಳ್ಸಿದ್ಕೆ ತಾನೇ ನಾನು ಒಂದು ಜೊತೆಯಿಂದ ಆರು ಜೊತೆ ವಾಲೆ ಇಸ್ಕೊಳ್ಳೋಕ್ಕಾಗಿದ್ದು. ತುಂಬಾ ಕಷ್ಟಪಟ್ಟು ಒಂದೊಂದೇ ವಾಲೆನ ಸೇವಿಂಗ್ಸ್ ಸೇವಿಂಗ್ಸ್ ಥರ ದುಡ್ಡನ್ನ ಸೇವಿಂಗ್ ಮಾಡಿ ತೊಗೊಳಕ್ಕಾಗಿದ್ದು. ಅವ್ರಿಗಂತೂ ತುಂಬಾ thanks ಹೇಳ್ತೀನಿ. ಒಂದು ಜೊತೆ ವಾಲೆ ಕೂಡ ಇಲ್ಲ ಅಂತ ಆಡ್ಕೊಂಡ್ರಲ್ಲ, ಅವ್ರಿಗೂ ಕೂಡ ತುಂಬ thanks ಹೇಳ್ತೀನಿ.
ನೀವು ನನಗೆ ಆ ಥರ ಎಲ್ಲ ಮಾಡಿಲ್ಲ ಅಂದರೆ ನನಗೊಂದು ಮೋಟಿವೇಶನ್ ಆಗ್ತಿರಲಿಲ್ಲ ಜ್ಯುವೆಲರಿ ತೊಗೋಬೇಕು. ನನಗೆ ಜ್ಯುವೆಲರಿ ಬಗ್ಗೆ ಇಂಟ್ರೆಸ್ಟೇ ಬರ್ತಿರ್ಲಿಲ್ವೇನೋ. ನೀವೆಲ್ಲ ಹಾಗೆಲ್ಲ ಮಾಡಿದ್ದಕ್ಕೆ ನನಗೆ ಈಗ ಇಂಟ್ರೆಸ್ಟ್ ಆಗಿ ಇಷ್ಟನ್ನು ಮಾತ್ರ ಸಂಪಾದನೆ ಮಾಡ್ಕೊಂಡಿದ್ದೀನಿ. ನಂತರ ಕೂಡ ದೇವರು ಕಣ್ಬಿಟ್ರೆ ಸ್ವಲ್ಪ ಸ್ವಲ್ಪನೇ ಜ್ಯುವೆಲರೀಸ್ನ ಬೈ ಮಾಡ್ತಾ ಹೋಗೋಣ ಅಂತ ಹೇಳ್ತೀನಿ. ಇರೋದ್ರಲ್ಲೇ ಖುಷಿ ಪಡೋಣ, ಜಾಸ್ತಿ ಬೇಕು ಅಂತ ಆಸೆ ಪಡೋದು ಬೇಡ. ಇಷ್ಟಿದೆ ಸಾಕು, ದೇವ್ರು ಇಷ್ಟು ಮಾತ್ರ ಕೊಟ್ಟಿದ್ದಾರಲ್ಲ ಅಂತ ನನಗೆ ತೃಪ್ತಿ ಇದೆ, ನನಗೆ ಖುಷಿ ಇದೆ. ಇಷ್ಟೇ. ನೋಡೋಣ, ಮುಂದಕ್ಕೆ ಜ್ಯುವೆಲರೀಸ್ ಎಲ್ಲ ಮಾಡಿಸ್ಬೇಕು. ನನ್ನ ಮಗನಿಗೊಂದು ಜ್ಯುವೆಲರಿ ಒಂದು ಸರ ಮಾಡಿಸ್ಬೇಕು, ನನ್ನ ಹಸ್ಬೆಂಡ್ಗೊಂದು ರಿಂಗ್ ತೆಗಿಬೇಕು. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಸೇವಿಂಗ್ಸ್ ಮಾಡಿ ಒಂದೊಂದೇ ಬೈ ಮಾಡೋಣ ಅಂತ ಹೇಳ್ತೀನಿ. ಬನ್ನಿ, ಇಷ್ಟ ಆಗಿದೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ತುಂಬಿ, ಮತ್ತು ಲೈಕ್ ಆ್ಯಂಡ್ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಮೋಟಿವೇಶ್ನಲ್ ಸಿಗುತ್ತೆ, ನನ್ನ ಚಾನಲ್ನ ರನ್ ಮಾಡೋದಕ್ಕೆ ಒಂದು ಉತ್ಸಾಹ ಸಿಗುತ್ತಲ್ವ, ಹಾಗಾಗಿ ಕೇಳ್ಕೊತಾ ಇದ್ದೀನಿ. ಬನ್ನಿ, ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.